ಎಕ್ಸ್ಕ್ಯೂಸ್ ಮೀ, ಯಾರಪ್ಪ ಇಲ್ಲಿ ಗೋಪಾಲ ಅಂದರೆ ಯಾರು?
ಆಗ ಯೋ, ಯಾಕೆ ಮಂತಕ್ ಪೊಲೀಸ್ನವ್ರು ಹುಡುಕೆ ಬಂದವ್ರೆ? ನಾನೀ ಸೀನಪ್ಪ ಸುಳ್ಳು ಸುಳ್ಳು ಹೇಳ್ತಾನೆ ಅನ್ಕೊಂಡಿದ್ದೆ, ನಿಜವಾಗ್ಲೂ ಹೇಳ್ಬಿಟ್ಟವನೇ. ನಾವು ಮಗಳು, ನೀನು ಮಗಳು ಮದುವೆ ಮಾಡ್ತೀನಿ ಅಂತ ಓಡಾಡ್ತಿದ್ದಲ್ಲ, ಅದಕ್ಕೆ ನಿನ್ನ ಹುಡುಕೆ ಬಂದವ್ರೆ. ಇವನು ಅಸಾಧ್ಯದ ಸೀನಪ್ಪ ಇವನು. ಇವನು ಮುಂದೆ ಯಾತು ಹೇಳ್ಕೋಬೇಡ ನೋಡು. ಅಲ್ಲೇ ಪೊಲೀಸ್ನವ್ರು ಕರ್ಕೊಂಬಂದೇವ್ನಿ. ಹೇಳ್ಬಿಡು, ನನ್ನ ಮಗಳು ಮದುವೆ ಮಾಡಲ್ಲ, ಸುಮ್ಮನೆ ಹಂಗಂದೇವ್ ನೀವು ಅಂತ ಹೇಳ್ಬಿಡು. ಇಲ್ಲಾಂದ್ರೆ ಏನಿಲ್ಲ, ಜೈಲ್ನಾಗ ಹಾಕ್ತಾರೆ ನೀನು ತಗೊಂಡೋಗಿ. ಬೇಡ ಕಣಪ್ಪ ಸ್ವಾಮಿ, ಹಂಗೆ ಮಾಡಬೇಡ, ಹೇಳ್ಬಿಡು ಪೊಲೀಸ್ನವ್ರಿಗೆ, ಯಾತನ ಹೇಳಿ ಕಳಿಸು. ಹ್ಞೂ.
Hi sir, good evening, welcome to our village. ನೀವು ನಮ್ಮೂರಿಗೆ ಬಂದಿದ್ದು ತುಂಬ ಸಂತೋಷ ಆಯಿತು ನನಗೆ. ಗೋಪಾಲ ಅಂದರೆ ಬೇರೆ ಯಾರೋ ಅಲ್ಲ, ನಾನು ಈ ಬ್ಯಾಕ್ ಸೈಡಾಗಿ ನಿಂತಿದ್ದೇನಲ್ಲ, he is the Gopal. You go and ask the everything from. ಹಾಂ, ಹೋಗಿ ಮಾತಾಡಿಸಿ ಅವ್ರನ್ನ.
ರೇ ಸೀನಪ್ಪ, ನಿಮ್ದು ಯಾಕೋ ಅತಿ ಆಯ್ತು ಕಣ್ರಿ. ಯಾವಾಗಲೂ ಎಣ್ಣೆ ಕುಡ್ಕೊಂಡೇ ಇರ್ತೀರಲ್ರಿ, ನಾಚಿಕೆ ಆಗಲ್ವೇನ್ರಿ ನಿಮಗೆ? ಹಾಂ, ಏನು ತಿಳ್ಕೊಂಡಿದ್ದೀರ ನೀವು? ಅಲ್ಲಿ ಸ್ಟೇಷನ್ ಹತ್ರ ಬಂದಿದ್ರಿ, ಸ್ಟೇಷನ್ ಹತ್ರನೂ ಎಣ್ಣೆ ಕುಡ್ಕೊಂಡೇ ಬಂದಿದ್ರಿ, ಅಲ್ಲೂ ನನ್ನ ಹತ್ರ ಕುಡ್ಕೊಂಡೇ ಮಾತಾಡಿದ್ರಿ, ಇಲ್ಲಿ ಮನೆ ಹತ್ರ ಕೂಡ ಇಲ್ಲೂ ಎಣ್ಣೆ ಕುಡ್ಕೊಂಡೇ ಮಾತಾಡ್ತಿದ್ದೀರ. ನೀವು ಈ ಥರ ಪಬ್ಲಿಕ್ಸ್ಗೆ ಏನಾದರೂ ತೊಂದರೆ ಕೊಟ್ಟರೆ ಸರಿ ಇರಲ್ಲ, ಗ್ರಹಚಾರ ಬಿಡಿಸ್ಬಿಡ್ತೀನಿ, ಹುಷಾರು.
ಹ್ಞೂ, ನೋಡು ನೋಡು, ಕೇಳಿಸ್ಕಂಡೆ, ಎಲ್ಲ ಈ ಸೀನಪ್ಪನೇ ಮಾಡಿರೋದು. ಹ್ಞೂ, ಸ್ಟೇಷನ್ ಇಂತಕ್ಕೆ ಹೋಗಿದ್ದಂತೆ, ಪೊಲೀಸ್ ಸ್ಟೇಷನ್ ಇಂತಕ್ಕೆ. ಆ ಪೊಲೀಸ್ನರೇ ಹೇಳ್ತಾರೆ ನೋಡು, ಅಲ್ಗೂ ಕುಡ್ಕೊಂಡು ಹೋಗಿದ್ನಂತೆ ಅಂತಾನ. ಅವ್ನು ಸ್ಟೇಷನ್ ಇಂತಕ್ಕೆ ಹೋಗ್ಯವನೇ ಅಂದರೆ ಎಲ್ಲ ಅವನೇ ಹೇಳಿರ್ತಾನೆ. ಹ್ಞೂ, ನಾವು ಮಗಳು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಅದನ್ನ ಹೇಳವನೇ. ಹ್ಞೂ, ಪ ಸ್ಟೇಷನ್ ಇಂತಕ್ಕೆ ಹೋಗ್ಯವನೆ. ಯಾತನ ಹೇಳಿ ಕಳ್ಸಪ್ಪ, ನಂಗೆ ಯಾಕೆ ಭಯವಾದಂಗೆ ಆಕೈತಿ ಪೊಲೀಸ್ನವ್ರು ಬಂದಿರೋದಕ್ಕೆ. ಹ್ಞೂ, ಮನೆ ಬಾಗಿಲಿಗೆ ಪೊಲೀಸ್ನವ್ರು ಬರಬಾರ್ದು. ಹ್ಞೂ, ಬೇಡಪ್ಪ, ಯಾತನ ಹೇಳಿ ಕಳಿಸ್ಬಿಡು ಸುಮ್ಮನೆ.
I am really very sorry sir. ನೀವು ಬಂದಿರೋದು ನಾನು ಎಣ್ಣೆ ಕುಡ್ದಿದ್ದೀನೋ ಇಲ್ವೋ ಅಂತ ವಿಚಾರಿಸೋಕ್ಕಲ್ಲ. ನಿಮ್ಮ ಡ್ಯೂಟಿನೇ ಬೇರೆ, ನೀವು ಬಂದಿರೋ ಇನ್ವೆಸ್ಟಿಗೇಷನ್ನೇ ಬೇರೆ. So you go investigate only Gopal family, not me. ಅರ್ಥ ಆಯ್ತಾ ಸರ್? ಹಾಂ. My dear Gopala, ನಾನು ಬಡ್ಕಂಡೆಲ್ಲಪ್ಪ ನಿನಗೆ ಗಿಣಿಗೆ ಹೇಳ್ದಂಗೆ ಹೇಳ್ದೆ, ಬೇಡ ಕಣೋ ಬೇಡ ಕಣೋ, ನನ್ನ ಮಾತು ಕೇಳೋ, ನನ್ನ ಎದುರಾಯ್ಕೆ ಬೇಡ ಅಂತ ಹೇಳ್ದೆ. ನೀನೇನು ಹೇಳ್ದೆ? ಏಯ್, ನೀನು ಕುಡ್ಕ ನನ್ನ ಮಗ, ನಿನ್ನ ಮಾತು ನಾನು ಯಾಕೆ ಕೇಳಬೇಕು ಅಂತ ಹೇಳ್ದಲ್ವಾ? ಈಗ ನೋಡು, ಪೊಲೀಸ್ನವರು ಮನೆ ಬಾಗಿಲಿಗೆ ಹುಡುಕ್ಕೊಂಬಂದವ್ರೆ. ನಾನು ಯಾವತ್ತೂ ನ್ಯಾಯಯುತವಾಗೇ ಇರ್ತೀನಿ ಗೋಪಾಲಿ, ಅನ್ಯಾಯ ನಾನು ಸಹಿಸಲ್ಲ. ನನ್ನ ಪ್ರಾಣ ಹೋದರೂ ನಾನು ಅನ್ಯಾಯ ಸಹಿಸಲ್ಲ. ಸೊ ನೀನು ಈಗ ಪೊಲೀಸ್ನವ್ರು ಏನು ಉತ್ತರ ಕೊಡ್ತೀವಿ ನೋಡ್ತೀನಿ ನಾನು, ನೋಡ್ತೀನಿ ಕಣಲ್ಲಿ.
ರೈ ಸೀನಪ್ಪ, ಬನ್ರಿ ಹಿಂದೆಗಡೆ. ಎಣ್ಣೆ ಕುಡ್ಕೊಂಡು ಹಾಂ ಹೆಣ್ಮಕ್ಳು ಇರೋ ಕಡೆ ಹೋಗ್ತೀರಾ? ಬನ್ನಿ ಹಿಂದೆಗಡೆ, ನಿಂತ್ಕೋಬೇಕು ಸುಮ್ಮನೆ.
ಸರಿ ಸಹ ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಈ ಸೀನಪ್ಪ ನ್ಯಾಯಯುತವಾಗಿ ಬದುಕ್ತಾನೆ, ಕಾನೂನಿಗೆ ತಲೆ ಬಾಗ್ತಾನೆ, ಗೌರ್ಮೆಂಟ್ ಅಫಿಷಿಯಲ್ಸ್ಗೆ ಗೌರವ ಕೊಟ್ಟರೆ ಕೊಡ್ತಾನೆ ಸಹ. ನೀವು ಹೇಳಿದ್ಮೇಲೆ ನಾನು ಹಿಂದಕ್ಕೆ ಹೋಗ್ಬೇಕಲ್ವಾ? ಸರಿ ಆಯಿತು, ಬರ್ರಿ, ನೀವೇ ಇನ್ವೆಸ್ಟಿಗೇಷನ್ ಮಾಡಿ, ನಾನು ಕೈ ಕಟ್ ಬಾಯಿ ಮುಚ್ಚು ಅಷ್ಟೇ.
ಏನ್ರಿ ಗೋಪಾಲಪ್ಪನವ್ರೆ, ಹಾಂ ಆಗಿಂದ ಮಾತಾಡಿಸ್ತಾ ಇದ್ದೀನಿ, ನಿಮಗೇನು ಕೊಬ್ಬೇನ್ರಿ ಮಾತಾಡೋಕ್ಕೆ? ಬಾಯಿ ಬಿಡ್ದಂಗೆ ಸುಮ್ಮನೆ ನಿಂತ್ಕೊಂಡಿದ್ದೀರಲ್ಲ, ಒಳಗಡೆ ಹಾಕಿ ನಿಮ್ಗೆ ಚರ್ಮ ಸುಲಿದ್ರೆ ಗೊತ್ತಾಗುತ್ತೆ. ಏನು ತಿಳ್ಕೊಂಡಿದ್ದೀರಾ? ನಾನೇನು ಇಲ್ಲಿಗೆ ಬ ನಾನೇನಕ್ಕೆ ಬಂದಿದ್ದೀನಿ ಇಲ್ಲಿಗೆ ಅನ್ನೋದು ನಿಮಗೆ ಗೊತ್ತಾ? ಹಾಂ, ನಿನ್ನ ಮೇಲೆ ಕಂಪ್ಲೇಂಟ್ ಇಶ್ಯೂ ಆಗಿದೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ ಬಂದು, ಅದರಿಂದಾಗಿ ನಾನು ನಿನ್ನ ಹುಡುಕೊಂಡು ಇಲ್ಲಿಗೆ ಬಂದಿದ್ದೀನಿ. ನೀನೇನಾದರೂ ಇದನ್ನೇ ಮುಂದುವರ್ಸಿದ್ರೆ ಕಂಬಿ ಎಣಿಸ್ಬೇಕಾಗುತ್ತೆ, ಹುಷಾರ್. ಏನ್ಸ ಮನೆ ಬಾಗಿಲಿಗೆ ಬಂದು ಧಮ್ಕಿ ಹಾಕ್ತಾ ಇದ್ದೀರ ನೀವು? ಧಮ್ಕಿನ ನಾವೇನು ಹೆದ್ರಕಮ್ಮಲ್ಲ. ಏನಂತ ಕಂಪ್ಲೇಂಟ್ ಕೊಟ್ಟವ್ರು ನಮ್ಮ ಮ್ಯಾಲೆ? ಯಾವನ್ ಕೊಟ್ರನ್ ಕಂಪ್ಲೇಂಟ ಹೇಳ್ರಿ ಇವಾಗಲೇ. ಏನಿಲ್ಲ, ಅವನು ಗ್ರಾಚಾರ ಬಿಡಿಸಿ ಬಿಡ್ತೀನಿ. ಹ್ಞೂ, ಏನಂತ ಕಂಪ್ಲೇಂಟ್ ಕೊಟ್ಟವ್ರು ಸಾ? ನೀವು ಬಂದು ಮನೆ ಬಾಗಿಲಿಗೆ ಹೆಂಗಸ್ರು ಮಕ್ಕಳು ಮುಂದೆ ನೀವು ಇಲ್ಲಿ ಧಮ್ಕಿ ಹಾಕಿರೇ ಎದ್ರಕಂತಾರೆ ಅಂತ ತಿಳ್ಕೊಂಡಿದ್ಯೆ? ನಾವೇನು ಹೆದರ್ಕಮ್ಮಲ್ಲ. ಹಾಂ, ಏನಂತ ಕಂಪ್ಲೇಂಟ್ ಕೊಟ್ಟೆವ್ರಿ? ರೇ ಗೋಪಾಲಪ್ಪನವ್ರೆ, ಏನು ತಿಳ್ಕೊಂಡಿದ್ದೀರಿ ನೀವು? ನಿಮಗೆ ನೀವೇನು ಅನ್ಕೊಂಡಿದ್ದೀರಾ? ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಹೇಳ್ಬೋದು, ಹೆಂಗೆ ಬೇಕೋ ಹಂಗಿರ್ಬೋದು ಅಂತ ತಿಳ್ಕೊಂಡಿದ್ದೀರಾ ನೀವು? ಹಾಂ, ಇದೆಲ್ಲ ನಡೆಯೋದಿಲ್ಲ, ಅರ್ಥವಾತಾ? ನಿಮ್ಮ ಮೇಲೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯಡಿ ನಿಮಗೆ ಕಂಪ್ಲೇಂಟ್ ರೈಸ್ ಆಗಿದೆ, ಹುಷಾರಾಗಿರ್ಬೇಕು ನೀವು, ಅರ್ಥವಾಯ್ತಾ? ಏನು ತಿಳ್ಕೊಂಡಿದ್ದೀರಿ? ನಿಮ್ಮ ಚಿಕ್ಕ ಮಗುನ ಮದುವೆ ಮಾಡಕ್ಕೆ ಹೊರಟಿದ್ದೀರಾ, ಒಂಬತ್ತನೇ ಕ್ಲಾಸ್ ಮಗನ? ಹಾಂ, ಒಂಬತ್ತನೇ ಕ್ಲಾಸ್ ಮಗು ಮದುವೆ ಆದರೆ ದುಷ್ಪರಿಣಾಮ ಏನಾಗುತ್ತೆ ಅಂತ ಗೊತ್ತಿದೆ ನಿಮಗೆ? ನಿಮಗೆ ಇದೇ ಥರ ಆದರೆ ಜಾಮೀನೇ ಸಿಗೋಲ್ಲ ನಿಮಗೆ, ನೀವು ಕಂಬಿ ಎಣಿಸ್ಬೇಕಾಗುತ್ತೆ, ಹುಷಾರು.
ಅಲ್ಲ ಕಣ್ರಿ ಸಾ, ಹಿಂಗೆ ಕಾನೂನು ಕಾನೂನು ಅಂತ ಮಾತಾಡ್ತಿರಲ್ಲ ನೀವು. ನಮ್ಗೇನಾದರೂ ನಮ್ಮ ಮನೆಗೆ ನಮ್ಮ ಊರಾಗ ಒಂದೀಟು ಹೆಚ್ಚು ಕಮ್ಮಿ ಆದರೆ, ನನ್ನ ಮಗಳಿಗೆ ಏನಾದರೂ ಆದರೆ ನಿನ್ನ ಕಾನೂನು ಬಂದೆ ನಮ್ಮನ್ನು ಕಾಪಾಡ್ತೈತಾ? ನಿಮ್ಮ ಕಾ ಕಾನೂನು ಬಂದೆ ನಮ್ಮ ಮಾನ ಮರ್ಯಾದೆ ಕಾಪಾಡ್ತೈತೀನಿ ಹೇಳ್ರಿ. ಹಾಂ, ಇಷ್ಟೆಲ್ಲ ಮಾತಾಡೋರು ಇದನ್ನ ಹೇಳ್ರಿ. ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಆದ್ರಿ ಮಾನ ಮರ್ಯಾದೆ ಹೋದರೆ ಕಾನೂನು ಬಂದು ಕಾಪಾಡ್ತೈತಿ ಅಂದ್ರಿ ಸಾ?
ರೇ ಗೋಪಾಲಪ್ಪನವರೇ, ಕಾನೂನು ಸಂವಿಧಾನ ಇರೋದೇನಾ ನಮ್ಮ ನಿಮ್ಮೆಲ್ಲರನ್ನು ಕಾಪಾಡಲಿಕ್ಕೆ. ಅದನ್ನು ಬಿಟ್ಟು ನಿಮ್ಗೆ ಇಷ್ಟ ಬಂದಂಗೆ ನೀವು ನಿಮ್ಮ ತಾತ ಮುತ್ತಾತನ ಕಾಲದಿಂದ ಮಾಡ್ಕೊಂಬಂದಿದ್ರು ಅಂತ ಹೇಳ್ಬಿಟ್ಟು ಈಗ ಬಾಲ್ಯ ವಿವಾಹ ಮಾಡೋಕ್ಕೋದ್ರೆ ಸರಿಯಾಗೋದಿಲ್ಲ. ಇದು ಅಕ್ಷಮ್ಯ ಅಪರಾಧ, ಆಯಿತಾ? ಎರಡು ಸಾವಿರದ ಆರಲ್ಲಿನ ನಮ್ಮ ಭಾರತದಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ಜಾರಿಯಾಗಿದೆ. ಅದು ನಿಮ್ಗೆ ನೆನಪಲ್ಲಿ ಇಟ್ಕೋಬೇಕು ನೀವು, ಅರ್ಥವಾಯ್ತಾ? ನೀವು ಅದನ್ನು ಮೀರಿ ಅದನ್ನು ಉಲ್ಲಂಘನೆ ಮಾಡಿ ನೀವೇನಾದರೂ ನಿನ್ನ ಮಗಳಿಗೆ ಮದುವೆ ಮಾಡೋಕ್ಕೆ ಹೋದರೆ ಇದು ಬಹಳ ದೊಡ್ಡ ತಪ್ಪಾಗುತ್ತೆ. ನಿಮಗೆ ಜಾಮೀನು ರಹಿತ ಶಿಕ್ಷೆ ಆಗುತ್ತೆ, ಜೈಲು ಕಂಬಿ ಎಣಿಸ್ಬೇಕಾಗುತ್ತೆ. ಹುಷಾರು. ಒಂದು ಅರ್ಥ ಮಾಡ್ಕೊಳ್ಳಿ, ಹೇಳ್ತೀನಿ. ನಿನ್ನ ಮಗಳು ಅಂತ ಪ್ರೀತಿಯಿಂದ ಸಾಕಿದಿರಲ್ಲ, ಇನ್ನು ಸ್ವಲ್ಪ ದಿನ ಸಾಕಿ, ನಿನ್ನ ಮಗಳನ್ನೇ ಸಾಕಿ. ನಿನ್ನ ಮಗಳ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂದ್ರೆ ಏನರ್ಥ ಅಲ್ವಾ? ಅದರಿಂದಾಗಿ ಮಕ್ಕಳನ್ನ ಸ್ವತಂತ್ರವಾಗಿ ಬೆಳೆಸಬೇಕು. ಅವ್ರ ಮಕ್ಕಳನ್ನ ಸ್ವತಂತ್ರವಾಗಿ ಬೆಳೆಸಿದ್ರೆ ಮಾತ್ರ ಅವರು ಬುದ್ಧಿ ಚೆನ್ನಾಗಿರುತ್ತೆ, ಆ ತಂದೆ ತಾಯಿ ಮೇಲೆ ಜವಾಬ್ದಾರಿ ಇರುತ್ತೆ ಅವ್ರಿಗೂ. ನೀವು ಬೇಕಾಬಿಟ್ಟಿ ಬೆಳೆಸಿ ಭಯದ ವಾತಾವರಣದಲ್ಲಿ ಬೆಳೆಸಿದ್ರೆ ಮಕ್ಕಳು ಕೂಡ ಬೇರೆ ದಾರಿ ಹಿಡಿತವೆ. ಹುಷಾರಾಗಿರ್ಬೇಕು ಗೋಪಾಲಪ್ಪನವರೇ, ನಾನು ಹೇಳೋ ಮಾತನ್ನ ನೀವು ಅರ್ಥ ಮಾಡ್ಕೋಬೇಕು. ಪೊಲೀಸ್ನರಂತಂದ್ರೆ ಯಾವಾಗಲೂ ಕೆಟ್ಟ ಭಾವನೆ ಇರಲ್ಲ ಅವ್ರಿಗೆ. ಹಾಂ, ಈ ಸಮಾಜವನ್ನು ಒಳ್ಳೆ ದಾರಿಗೆ ತಗೊಂಡೋಗಂಥ ಜ ಗುರುತರವಾದಂತಹ ಜವಾಬ್ದಾರಿ ಪೊಲೀಸ್ನರಿಗಿರುತ್ತೆ. ನೀವು ಅದನ್ನು ಅರ್ಥ ಮಾಡ್ಕೋಬೇಕು, ಅರ್ಥವಾಯ್ತಾ? ಯಾವಾಗಲೂ ಪೊಲೀಸ್ನವ್ರು ಬಂದರು ಅಂದರೆ ಕೆಟ್ಟ ಸುದ್ದಿನೇ ತರ್ತಾರೆ, ಕೆಟ್ಟ ಸುದ್ದಿನೇ ತರ್ತಾರೆ, ಯಾವಾಗಲೂ ಶಿಕ್ಷೆ ಕೊಡ್ತಾರೆ ಅಂತ ಮಾತ್ರ ತಿಳ್ಕೊಬಾರ್ದು. ಈ ಸಮಾಜವನ್ನು ತಿದ್ದೋ ಅಂಥ ಕೆಲಸನೂ ಕೂಡ ನಮಗೆ ವಹಿಸಿದ್ದಾರೆ, ನಮ್ಮದು ಅದು ಜವಾಬ್ದಾರಿ. ಅದರಿಂದಾಗಿ ನಿನ್ನ ಮಗಳನ್ನ ಇನ್ನು ಸ್ವಲ್ಪ ದಿನ ಓದಿಸು. ಹಾಂ, ಹದಿನೆಂಟು ವರ್ಷ ಮೀರಲಿ, ಹದಿನೆಂಟು ವರ್ಷ ಆದಮೇಲೆ ಅವಳು ಒಂದು ಜವಾಬ್ದಾರಿ ಬರುತ್ತೆ. ಹಾಂ, ಅವ್ರಿಗೊಂದು ಬುದ್ಧಿವಂತಿಕೆ ಇರುತ್ತೆ, ಒಂದು ಸಂಸಾರ ನಡೆಸೋಂಥ ಕೆಪಾಸಿಟಿ ಇರುತ್ತೆ. ಅದು ಬಿಟ್ಟು ಈಗ ಒಂಬತ್ತನೇ ಕ್ಲಾಸ್ ಮಗ ತಗೊಂಡೋಗಿ ನೀವು ಮದುವೆ ಮಾಡ್ತಾ ಕೂತ್ಕೊಂಡ್ರೆ ನಾಳೆ ದಿನ ಇನ್ನೊಂದು ಹೇಳ್ತೀನಿ ನಿಮಗೆ ಗೋಪಾಲಪ್ಪನವರೇ, ಒಂದು ಹೇಳ್ತೀನಿ ಕೇಳಿ. ಏನಂತಂದರೆ, ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿದ್ರೆ ಮಕ್ಕಳು ಜ ಜನನ ಪ್ರಮಾಣ ಕಡಿಮೆ ಆಗುತ್ತೆ, ಮರ ಮರಣ ಪ್ರಮಾಣ ಹೆಚ್ಚಾಗುತ್ತೆ. ನಿಮ್ಮ ಮಗಳನ್ನ ಗರ್ಭ ಗರ್ಭಕೋಶ ಇರುತ್ತಲ್ಲ, ಅದು ಡ್ಯಾಮೇಜ್ ಆಗ್ತಾ ಹೋಗುತ್ತೆ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿದ್ರೆ. ಅವ್ರಿಗೆ ಮಾನಸಿಕವಾಗಿ ಖಿನ್ನತೆಗೊಳಗಾಗ್ತಾರೆ ತುಂಬ. ಈ ಥರ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಅದರಿಂದಾಗಿ ನಾನು ಹೇಳ್ತಿರೋದು ನಿಮ್ಮ ಒಳ್ಳೆ ಒಳ್ಳೇದಕ್ಕೆನ ನಿಮ್ಮ ಮಗಳನ್ನ ಚೆನ್ನಾಗಿ ಓದಿಸಿ. ಹಾಂ, ನಾಳೆ ದಿನ ಅವಳು ದೊಡ್ಡವಳಾದಮೇಲೆ ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡಿ, ನಿಮಗೂ ಒಳ್ಳೇದಾಗುತ್ತೆ, ನಿನ್ನ ಮಗಳಿಗೂ ಒಳ್ಳೇದಾಗುತ್ತೆ.
ಅಲ್ಲ ಸಾ, ನೀವು ಹೇಳ್ದಂಗೆ ನಡೀತೈತೇನು ಸಾ? ಹಳ್ಳಿಗೆ ನೋಡ್ರಿ, ಅಲ್ಲಿ ಅಲ್ಲಿ ಓಡೋಗಿ ಮದುವೆ ಆತು ಒಂದು ಹುಡುಗಿ, ಇಲ್ಲಿ ಓಡೋಗಿ ಮದುವೆ ಆತು, ಗಂಡನ ಬಿಟ್ಟು ಬಂತು ಅಂತ ಎಲ್ಲನ ಬರೀ ಟಿ ವಿಯಾಗು ಪೇಪರ್ನಾಗು ಇವೇ ಬರ್ತವೆ. ಹಾಂ, ಇಂಥವಾಗ ಮಧ್ಯದಾಗೆ ನಾವು ಹೆಂಗೆ ಸಹ ನಂಬಿಕೆ ಇಕ್ಕೊಂಡು ಜೀವನ ಮಾಡೋಕ್ಕಾಕೈತಿ? ಯೋಚನೆ ಮಾಡಿರಿ. ಎಕ್ಸ್ಕ್ಯೂಸ್ ಮಿ ಸಾ, ನಾನು ಒಂದು ಪಾಯಿಂಟ್ ಹೇಳ್ಬೋದಾ ಸಾ ಗೋಪಾಲಪ್ಪನವ್ರಿಗೆ ಈ ವಿಚಾರದ ಬಗ್ಗೆ?
ರೇ ರೇ ಸೀನಪ್ಪ, ನಿಮ್ಗೇನು ಬುದ್ಧಿ ಐತೇನ್ರಿ? ನೀವೇ ಕುಡಿದು ತೂರಾಡ್ತಾ ಇದ್ದೀರಾ ಆ ಕಡೆ ಈ ಕಡೆ. ಗೋಪಾಲಪ್ಪನವ್ರಿಗೆ ಏನ್ರಿ ನೀವು ಬುದ್ಧಿವಾದ ಹೇಳ್ತೀರಾ? ಏನು ಹೇಳ್ತೀರಿ ಹೇಳ್ರಿ?
ಏ ಏನೋ ಹೇಳ್ಬೇಕು ಬರ್ರಿ ಸಾ ನೀವು ಈ ಕಡೆಗೆ. ಲೇ ಗೋಪಾಲಿ, ನೀನು ಬರೀ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀಯ ಕಣೋ. ಪೇಪರಲ್ಲಿ ಟಿ ವಿನಲ್ಲಿ ಅವ್ರು ಅಲ್ಲಿ ಓಡೋದ್ಲು, ಇವಳು ಇಲ್ಲಿ ಓಡೋದ್ಲು, ಅವನು ಯಾರ ಗಂಡನ ಬಿಟ್ಟು ಬಂದ್ಲು ಅಂತ ಹೇಳ್ತೀಯಲ್ಲ, ಟಿ ವಿಲಿ ತೋರಿಸ್ತಾರೆ ಅಂತ ಹೇಳ್ದಲ್ಲ.
ಒಳ್ಳೆ ಸುದ್ದಿ ಓದಿದೀಯಲ್ಲ ನೀನು? ಹಾಂ, ಈ ದೇಶದಾಗೆ ಹೆಣ್ಮಕ್ಳು ಎಂತೆಂಥ ದೊಡ್ಡ ಕೆಲಸ ಮಾಡವ್ರೆ, ಎಂತೆಂಥ ದೊಡ್ಡ ಸಾಧನೆ ಮಾಡೋರೆ ಎಂಬುದು ನಿನಗೆ ಗೊತ್ತೇ ಅಲ್ಲ? ಹಾಂ, ಏಯ್, ಎಲ್ಲ ಕ್ಷೇತ್ರದಲ್ಲೂ ಹೆಣ್ಮಕ್ಳು ಮೇಲುಗೈ ಸಾಧಿಸವ್ರೆ, ಅರ್ಥ ಆಯ್ತಾ? ಪ್ರತಿ ವರ್ಷವೂ ಕೂಡ ಏನು ಹೇಳು, ಪ್ರತಿ ವರ್ಷವೂ ಕೂಡ ಹೆಣ್ಮಕ್ಳು ಓದೋದ್ರಲ್ಲಿ ಫಸ್ಟ್ ಬರ್ತಾರೆ. ಹಾಂ, ಡಾಕ್ಟ್ರ್ ಆಗ್ಯವ್ರೆ, ಇಂಜಿನಿಯರ್ ಆಗ್ಯವ್ರೆ, I A S ಆಗ್ಯವ್ರೆ, K A S ಆಗ್ಯವ್ರೆ, ಜಿಲ್ಲಾಧಿಕಾರಿ ಆಗ್ಯವ್ರೆ, ಹಾಂ, ಸಿ ಇ ಒ ಆಗಿದ್ದಾರೆ, ರೈಲ್ ಓಡಿಸ್ತಾರೆ, ಬಸ್ ಓಡಿಸ್ತಾರೆ. ಹಾಂ, ಅಷ್ಟೇ ಯಾಕೋ ಮೇಲೆ ವಿಮಾನ ಹೋಗ್ತಾವಲ್ಲ, ಪೈಲಟ್ ಬೇರೆ ಆಗ್ಯವ್ರೆ. ನೀನು ಮೊದಲು ಪಾಸಿಟಿವ್ ಆಗಿ ಯೋಚನೆ ಮಾಡು. ಹೆತ್ತ ತಂದೆ ತಾಯಿಯಾದ ನಾವೇ ಮಕ್ಕಳ ಬಗ್ಗೆ ಸರಿಯಾಗಿ ಯೋಚನೆ ಮಾಡಲಿಲ್ಲ ಅಂತಂದರೆ ಇನ್ಯಾರ ಯೋಚನೆ ಮಾಡ್ತಾರೆ? ಈ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ಸ್ಥಾನಮಾನ ಸಿಗಬೇಕು, ಗೌರವ ಕೊಡಬೇಕು. ಅದು ನಮ್ಮನೆಯಿಂದನೇ ಫಸ್ಟ್ ಪ್ರಾರಂಭ ಆಗಲಿ ಅಂತ ಹೇಳ್ಬಿಟ್ಟು ನಿನ್ನ ಮಗಳನ್ನು ಇನ್ನೊಂದು ಎರಡು ವರ್ಷ ಚೆನ್ನಾಗಿ ಓದಿಸು, ಆಮೇಲೆ ಮದುವೆ ಮಾಡು. ಆ ದೇವ್ರೂ ಚೆನ್ನಾಗಿ ನಿನ್ನ ಇಕ್ಕೆಂಬ್ತಾನೆ, ಎಲ್ಲರೂ ನಿನ್ನ ಗೌರವಿಸ್ತಾರೆ. ಅರ್ಧ ತೇನಲ್ಲ ಗೋಪಾಲಿ?
ಏಯ್ ಸೀನಪ್ಪ, ನನ್ನ ಮಗಳು ನನ್ನ ಇಷ್ಟ, ಅದನ್ನು ಕೇಳಕ್ಕೆ ನೀನು ಯಾರಲ್ಲ? ಓಹೋ, ಇವ್ನು ಕುಡ್ಕೊಂಬಂದು ಹೇಳೋದನ್ನ ನಾನು ಕೇಳಬೇಕು. ಹಾಂ, ಬರೀ ನೀನು ನಣೆ ಬರ್ಕೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ತಂದಿಕ್ ತಮಾಷೆ ನೋಡ್ಚಲ್ಲಲ್ಲ. ಥು, ಈಗ ನನ್ನ ಮಗಳಿಗೆ ಏನಾನ ಒಂದು ಈಟ್ ಹೆಚ್ಚು ಕಮ್ಮಿ ಆಗಲಿ, ನಿನ್ನೆ ನಿನ್ನೆ ಹೊಣೆ ಮಾಡ್ಬಿಡ್ತೀನಿ. ಹಾಂ. ಏಯ್ ಲೇ ಗೋಪಾಲಪ್ಪನವ್ರೆ, ಸೀನಪ್ಪ ಹೇಳ್ತಿರೋದು ಸರಿಯಾಗೈತೆ. ನೀವೇನಾದರೂ ಅಧಿಕ ಪ್ರಸಂಗ ಮಾಡಿ ಅದು ಇದು ಅಂತ ಏನಾದರೂ ಕದ್ದು ಮುಚ್ಚಿ ಮದುವೆ ಮಾಡಕ್ಕೆ ಹೋದ್ರೆ ಗೊತ್ತಲ್ಲ, ಬೆಂಡೆತ್ತಿ ಬ್ರೇಕ್ ಹಾಕ್ಬಿಡ್ತೀನಿ, ಹುಷಾರಾಗಿರ್ಬೇಕು.
ಯೋಯ್ ಸುಮ್ಮನಿರು, ಆ ಪೊಲೀಸ್ನವ್ರು ಕಳಿಸು, ಅವ್ರನ್ನ ಹೋಗ್ಲಿ. ನೀನು ಆಟನೇ ನೀನು ಸಾಧ್ಸಕ್ಕೆ ಹೋಗ್ಬೇಡ. ತಿರುಗಿ ನೀನೇನಾದ್ರೂ ಜೈಲ್ಗೆ ಹೋದ್ರೆ ನಾನು ಮಾ ಅಮ್ಮಣ್ಣಿ ಎಲ್ಲಿರಲಿ? ಅರ್ಥ ಮಾಡ್ಕೊಂಡು ನೀನು ಸ್ವಲ್ಪ ಹೇಳೋದ್ನ.
ಸರಿ ಸಾತು, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾನು ಸುಮ್ಮನಾಗ್ತಾ ಇದ್ದೀನಿ. ಇವನಿಗೈತಿ ಇವನು ಸೀನಪ್ಪಗೆ ಊರಾಗಿ ಹೋಗಿ ಇವನು ಮರ್ಯಾದೆ ಹರಾಜು ಹಾಕ್ಲಿಲ್ಲ ಅಂದರೆ ನನ್ನ ಹೆಸರು ಗೋಪಾಲ್ನೇ ಅಲ್ಲ. ಹಾಂ.
ಏ ಬಾರ್ಲ ಕಂಡೇವ್ರ, ಅದೇನು ಮರ್ಯಾದೆ ಹರಾಜು ಹಾಕ್ಜ ನಾನು ನೋಡ್ತೀನಿ. ಬಾರ್ಲ ಒಂದ್ರ ಒಟ್ಟು ಆ ಮರ್ಯಾದೆ ಹರಾಜು ಹಾಕ್ತಾನಂತೆ ಮರ್ಯಾದಿನ. ನನ್ನ ಮಗನೇ, ನನಗೆ ಗೊತ್ತು, ನಾನು ಯಾವತ್ತೂ ಯಾರಿಗೂ ಕೇಳು ಬಯಸಿಲ್ಲ, ಬಯಸೋದು ಇಲ್ಲ. ಬಾ, ಅದೇನು ಮರ್ಯಾದೆ ಹರಾಜು ಹಾಕ್ಚ ನಾನು ನೋಡ್ತೀನಿ.
ರೇಯ್, ನಿಮ್ಮಿಬ್ಬರದ್ದು ಜಾಸ್ತಿ ಆಯ್ತು ಕಣ್ರಿ. ಒಬ್ಬ ಪೊಲೀಸ್ ಆಫೀಸರ್ ಮುಂದೆ ನೀವು ಜಗಳಾಡ್ತಾ ಇದ್ದೀರಾ, ಇಬ್ಬರನ್ನು ಒಳಗಡೆ ಹಾಕ್ಬೇಕಾಗುತ್ತೆ, ಹುಷಾರ್.
ಸೊ ಸುಮ್ಕಿರತ್ತ, ಯಾಕೆ ಹಿಂಗೆ ಪರದಾಡ್ತೀರ? ಆ ಸೀನೋ ಏನೋ ಅಂತದೇ, ನೀನು ಅಂತ ನೀನು ಹಾವು ಮುಂಗ್ಸಿ ಕಿತ್ತಾಡ್ದಂಗೆ ಕಿತ್ತಾಡ್ತೀರಪ್ಪ. ಮೊದಲು ಆ ಪೊಲೀಸ್ನವ್ರನ್ನ ಕಳಿಸ್ರಿ, ಅವ್ರು ನೋಡಿದ್ರೆ ನಂಗೆ ಭಯವಾದಂಗೆ ಆಕೈತಿ. ಹ್ಞೂ ಕಳಿಸ್ರಿ ಸುಮ್ಮನೆ.
ಹೆದರ್ಕೋಬೇಡಿ ಅಮ್ಮ, ಯಾಕಂದರೆ ಪೊಲೀಸ್ನವರು ನಿಮ್ಮ ಒಳ್ಳೇದಕ್ಕೆ ಇರೋದು. ಏನೋ ನಾವು ಸ್ವಲ್ಪ ಸಿಟ್ಟಾಗಿ ಮಾತಾಡ್ತೀವಿ, ಹೊರಟೊರಟಾಗಿ ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮನ್ನು ನೋಡಿ ಹೆದರ್ಕೊಂಬಕ್ಕೆ ಹೋಗಬೇಡಿ. ನಾವು ಈ ಸಮಾಜ ಒಳ್ಳೆ ದಾರಿಲಿ ತಗೊಂಡೋಗೋಂಥ ಕೆಲಸ ನಮ್ಮದು, ಅದಕ್ಕೋಸ್ಕರ ಆ ಥರ ಸ್ಟ್ರಿಕ್ಟಾಗಿ ಮಾತಾಡ್ತೀವಿ ಅಷ್ಟೇ. ನಾ ನಮಗೂ ಕೂಡ ಹೆಂಡ್ತಿ ಮಕ್ಕಳು ಮನೇಲಿ ಇದ್ದಾರೆ. ಅದರಿಂದಾಗಿ ಯಾವತ್ತೂ ಪೊಲೀಸ್ನವ್ರಿಗೆ ಹೆದರ್ಕೊಂಬಕ್ಕೆ ಹೋಗಬೇಡಿ, ಅವ್ರಿಗೆ ಬೆಲೆ ಗೌರವ ಕೊಡಿ, ನಿಮಗೂ ಒಳ್ಳೇದಾಗುತ್ತೆ. ಏನ್ರಿ ಕೇಳಿಸ್ತೇನ್ರಿ ಗೋಪಾಲಪ್ಪನವ್ರೆ? ನಾವಿನ್ನು ಬರ್ತೀನಿ. ಏಯ್ ಸೀನಪ್ಪ, ಸೈಡಿಗೆ ಬರ್ರಿ.
ಸಾ ಒಳ್ಳೆ ಸಾ, ಒಳ್ಳೇದಾಗಲಿ, ಹೋಗಿ ಬರ್ರಿ. Bye bye, tata, good bye.